ಆತ ದಿಢೀರಂತ ಕಣ್ಮರೆಯಾಗಿದ್ದು ಸೈಲೆಂಟ್ ಆಗೇ ಮನೆ ಬಿಟ್ಟು ತೆರಳಿದ್ದ. ಗಂಡನಿಗಾಗಿ ಪತ್ನಿ ಪರಿಪರಿಯಾಗಿ ಮನವಿ ಮಾಡಿದ್ಲು. ಇದೀಗ ಪತಿ ಕೊನೆಗೂ ಪತ್ತೆಯಾಗಿದ್ದಾನೆ. ಆದ್ರೆ ಆತನ ಮಾತಿನಿಂದ ಪೊಲೀಸರೇ ಶಾಕ್ ಆಗಿದ್ದಾರೆ.
ಪತ್ನಿಗೂ ಹೇಳಿರಲಿಲ್ಲ, ಸ್ನೇಹಿತರಿಗೂ ತಿಳಿಸಿರ್ಲಿಲ್ಲ. ಬಾಗಿಲಿನ ಸದ್ದು ಕೂಡ ಕೇಳದಂತೆ, ಯಾರೊಬ್ಬರ ಜೊತೆ ಮಾತನ್ನು ಆಡದಂತೆ ಈ ಟೆಕ್ಕಿ ಮನೆಯಿಂದ ತೆರಳಿದ್ರು. ಮನೆಯಿಂದ ಕಣ್ಮರೆಯಾದ ಪತಿಯ ಬಗ್ಗೆ ವಿಡಿಯೋ ಮಾಡಿ ಪತ್ನಿ ಆತಂಕ ಹೊರಹಾಕಿದ್ರು. ಇದೀಗ ಈ ಟೆಕ್ಕಿ ನಾಪತ್ತೆ ರಹಸ್ಯ ಬಯಲಾಗಿದೆ. ಪತ್ನಿ ಕಾಟಕ್ಕೆ ಈತ ಮನೆ ಬಿಟ್ಟಿದ್ದಾನೆಂದು ಗೊತ್ತಾಗಿದೆ. ಹೌದು, ಇದೇ ತಿಂಗಳ 6ನೇ ತಾರೀಕು ಸಹಕಾರ ನಗರದಿಂದ ಟೆಕ್ಕಿ ವಿಪುಲ್ ಗುಪ್ತಾ ಎಂಬಾತ ಮಿಸ್ಸಿಂಗ್ ಆಗಿದ್ದ. ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಮನೆಯಿಂದ ತೆರಳಿದ್ದ ಪತಿಯನ್ನ ಹುಡುಕಿಕೊಡಿ ಅಂತ ಪತ್ನಿ ಗೋಗರೆಯುತ್ತಿದ್ಲು. ಪ್ರಧಾನಿ ಮೋದಿಗೂ ಎಕ್ಸ್ ಆಪ್ನಲ್ಲಿ ವಿಡಿಯೋ ಟ್ಯಾಗ್ ಮಾಡಿದ್ಲು. ಆದ್ರೆ ಈಗ ಈಕೆ ಕಾಟದಿಂದಲೇ ಬೇಸತ್ತು ವಿಪುಲ್ ಮನೆ ಬಿಟ್ಟಿದ್ದಾನೆ ಅನ್ನೋದು ಗೊತ್ತಾಗಿದೆ. ವಿಷಯ ಏನಂದ್ರೆ, ಶ್ರೀಪರ್ಣಾಗೆ 43 ವರ್ಷ ವಯಸ್ಸು, ವಿಪುಲ್ಗೆ ಇನ್ನು 34 ವರ್ಷ. ಇವರಿಬ್ಬರ ನಡುವೆ 9 ವರ್ಷಗಳ ಅಂತರವಿತ್ತು. ಶ್ರೀಪರ್ಣ ವಿಪುಲ್ನನ್ನ ಎರಡನೇ ಮದುವೆ ಆಗಿದ್ಲಂತೆ. ಇಬ್ರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು 2 ಮಕ್ಕಳು ಕೂಡ ಇವೆ. ವಯಸ್ಸಲ್ಲಿ ಹಿರಿಯಳಾದ ಪತ್ನಿ ಗಂಡನನ್ನ ಕಂಟ್ರೋಲ್ ಮಾಡಲು ನೋಡ್ತಿದ್ಲಂತೆ. ಮನೆಯಲ್ಲಿ ಸಿಸಿ ಕ್ಯಾಮೆರಾವನ್ನು ಹಾಕ್ಸಿದ್ಲಂತೆ. ಗಂಡನ ಮೇಲೆ ಸಂಶಯ ಪಡ್ತಾ ಎಲ್ಲದಕ್ಕೂ ಪ್ರಶ್ನೆ ಮಾಡ್ತಿದ್ಲಂತೆ. ಮನೆಯಲ್ಲಿ ಉಸಿರುಗಟ್ಟುವ ವಾತಾವರಣದಿಂದಲೇ ವಿಪುಲ್ ಮನೆ ಬಿಟ್ಟಿದ್ದು ದೆಹಲಿಯ ನೋಯ್ಡಾದಲ್ಲಿ ಪತ್ತೆಯಾಗಿದ್ದಾನೆ. ನೋಯ್ಡಾದಲ್ಲಿ ಗೆಟಪ್ ಚೇಂಜ್ ಮಾಡಿಕೊಂಡಿದ್ದ ವಿಪುಲ್ ಫುಡ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡಲು ಮುಂದಾಗಿದ್ದಂತೆ. ಪೊಲೀಸರು ಆತನನ್ನ ಪತ್ತೆ ಹಚ್ಚಿ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಗೆ ಕರೆತಂದಿದ್ರು. ಆದ್ರೆ ಪತ್ನಿ ಜೊತೆಗೆ ನಾನು ಹೋಗೋದಿಲ್ಲ ಅಂತ ವಿಪುಲ್ ಪಟ್ಟು ಹಿಡಿದಿದ್ದಂತೆ. ಈ ಮಾತುಕತೆ ವೇಳೆ ಶ್ರೀಪರ್ಣ ತಲೆ ಸುತ್ತಿ ಕೆಳಬಿದ್ದಿದ್ದು ಆರೈಕೆ ಮಾಡಿ ಪೊಲೀಸರು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ.
ಬೆಳಗಿನ ಜಾವ 5 ಗಂಟೆಗೆ ಕರ್ಕೊಂಡು ಬಂದಿದ್ದೀವಿ ಅವ್ರನ್ನ. ಇದರಿಂದ ಇಲ್ಲಿ ಡೆಲ್ಲಿಯಿಂದ ಕರ್ಕೊಂಡು ಬಂದಿದ್ದೀವಿ ನಾವು. ಈಗ ಸ್ವಲ್ಪ ಅವ್ರಿಗೆ ರೆಸ್ಟ್ ಬೇಕಾಗಿದೆ. ಆನಂತರ ತನಿಖೆ ನಡೀತಾ ಇದೆ, ಪ್ಯಾರಲಲ್ ಆಗಿ ತನಿಖೆನೂ ಕೂಡ ನಡೀತಾ ಇದೆ. ಇಲ್ಲ, ಇವಾಗ ಅವರಿಗೆ ವೈಫಿಗೆ ವಿಷಯವನ್ನು ತಿಳಿಸಿದ್ದೀವಿ ಬೆಳಿಗ್ಗೆ, ಈ ಥರ ಕರ್ಕೊಂಡು ಬಂದಿದ್ದೀವಿ ಅಂತ. ವೈಫು ಕೂಡ ಬಂದಿದ್ದಾರೆ ಠಾಣೆಗೆ, ಇಬ್ಬರನ್ನ ಮುಖಾಮುಖಿ ಮಾಡಿದ್ದೀವಿ. ನೋಡ್ತೀವಿ, ತನಿಖೆ ನಡೀತಾ ಇದೆ.
ಏನೇ ಹೇಳಿ ಪತ್ನಿ ಜೊತೆ ಹೋಗಲ್ಲ ಅಂತ ಪತಿ ಪಟ್ಟು ಹಿಡಿದಿದ್ದಾನೆ. ಇದು ಮುಂದೆ ಏನಾಗುತ್ತೆ ನೋಡಬೇಕು. Rajappaji Naik, TV9, Bengaluru.